S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜನಿವಾರ ಪ್ರಕರಣ ಖಂಡಿಸಿ ಬ್ರಾಹ್ಮಣ ಸಮಾಜದಿಂದ ಇಂದು ಪ್ರತಿಭಟನೆ. ಕಾರ್ ಸ್ಟ್ಯಾಂಡ್ ನಿಲ್ದಾಣ ಮಂಜೂರು ಮಾಡಲು ಲಘು ಮೋಟಾರು ವಾಹನ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಮನವಿ. ಪಹಲ್ಗಾಮ್ ಪ್ರವಾಸಿಗರ ಮೇಲೆ ದಾಳಿ ಏಕೆ, ಲಾಭ ಯಾರಿಗೆ? ಮುನೀರ್ ಕಾಟುಪಾಳ್ಯ ಸಿಪಿಐಎಂ. ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ, ಭದ್ರತೆ ಒದಗಿಸಿ ದುಷ್ಕರ್ಮಿಗಳ ಬಂಧಿಸಿ ಬಸವರಾಜ್ ಬಡಿಗೇರ್. ಉಗ್ರರ ಪೈಶಾಚಿಕ ಕೃತ್ಯ ಖಂಡನೆ, ಕೇಂದ್ರ ಸರ್ಕಾರ ಕೂಡಲೇ ಬಂಧಿಸಿ ಶಿಕ್ಷೆ ವಿಧಿಸಬೇಕು ಕೆ ವಿರೂಪಾಕ್ಷಪ್ಪ.
ವಾರ್ತೆಗಳ ವಿವರ. ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳ ಜನಿವಾರಗಳನ್ನು ತೆಗೆಸಿರುವುದು ಹಾಗೂ ಕತ್ತರಿಸುವ ಘಟನೆಗಳು ನಡೆದಿವೆ. ಸರ್ಕಾರ ಇಂತಹ ಘಟನೆಗಳನ್ನು ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಹಾಗೂ ರಕ್ಷಣೆ ನೀಡಬೇಕೆಂದು ಬ್ರಾಹ್ಮಣ ಸಮಾಜದ ಹಿರಿಯ ಮುಖಂಡ MK Gaurkar ಒತ್ತಾಯಿಸಿದರು.
ನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಬ್ರಾಹ್ಮಣ ಸಮಾಜದಿಂದ ಜನಿವಾರ ಪ್ರಕರಣವನ್ನು ಖಂಡಿಸಿ ಬುಧವಾರ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬ್ರಾಹ್ಮಣ ಸಮಾಜದವರನ್ನು ಅವಹೇಳನ ಹಾಗೂ ಅವಮಾನ ಮಾಡುವುದನ್ನು ಅನೇಕರು ರೂಢಿಸಿಕೊಂಡಿದ್ದಾರೆ. ಬೀದರ್ನಲ್ಲಿ ಸಿಇಟಿ ಪರೀಕ್ಷೆ ವೇಳೆ ಸುಚರಿತಾ ಕುಲಕರ್ಣಿ ಎಂಬ ವಿದ್ಯಾರ್ಥಿಯ ಜನಿವಾರ ತೆಗೆಯಲು ಒತ್ತಾಯಿಸಿದ್ದಾರೆ. ಮನನೊಂದ ವಿದ್ಯಾರ್ಥಿ ಜನಿವಾರ ತೆಗೆಯುವುದನ್ನು ತಿರಸ್ಕರಿಸಿ ಪರೀಕ್ಷೆ ಬರೆಯದೆ ಮನೆಗೆ ವಾಪಸ್ ಹೋದ ಸುದ್ದಿ ಇಡೀ ರಾಜ್ಯದಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಯಿತು. ಈಗಾಗಲೇ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆಯವರು ಆ ವಿದ್ಯಾರ್ಥಿಗೆ ತಮ್ಮದೇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಉಚಿತ ಸೀಟು ನೀಡಿದ್ದಾರೆ. ಅಷ್ಟೇ ಅಲ್ಲ, ಬೀದರ್ ಸೇರಿದಂತೆ ವಿವಿಧೆಡೆ ಜನಿವಾರ ಪ್ರಕರಣಕ್ಕೆ ಕಾರಣರಾದ ಅಧಿಕಾರಿ ಸಿಬ್ಬಂದಿಗಳನ್ನು ಅಮಾನತುಗೊಳಿಸಿದ್ದಾರೆ. ಆದರೆ ಈ ಘಟನೆಗಳು ಪುನರಾವರ್ತನೆಯಾಗದಂತೆ ಸರ್ಕಾರ ಬಿಗಿಯಾದ ಕ್ರಮ ಕೈಗೊಳ್ಳಬೇಕೆಂದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮಾಜಿ ರಾಜ್ಯ ಸಮಿತಿ ಸದಸ್ಯ ಪ್ರಹ್ಲಾದ್ ಗುಡಿ ವಕೀಲರು ಮಾತನಾಡಿ, ಸರ್ವೇ ಜನಃ ಸುಖಿನೋ ಭವಂತಿ ಎಂದು ಹೇಳುವ ಬ್ರಾಹ್ಮಣ ಸಮಾಜದವರನ್ನು ಇತ್ತೀಚಿನ ದಿನಗಳಲ್ಲಿ ಅವಮಾನಿಸಿ ಬೈಯುವುದರಲ್ಲಿ ಕೆಲವರಿಗೆ ತೃಪ್ತಿ ಕಾಣುತ್ತಿದೆ. ಚಿತ್ರನಟ ಹಾಗೂ ನಿರ್ದೇಶಕ ಹಗುರವಾಗಿ ಮಾತನಾಡಿದ್ದಾರೆ. ಜನಿವಾರ ಸೇರಿದಂತೆ ಧಾರ್ಮಿಕ ಸಂಕೇತಗಳ ಹಾಗೂ ಧರ್ಮ ಸೂಕ್ಷ್ಮಗಳ ವಿಚಾರಗಳನ್ನು ಹಾದಿ ಬೀದಿಯಲ್ಲಿ ಮಾತನಾಡುವಂತಾಗಬಾರದು. ಸರ್ಕಾರ ಈ ಬಗ್ಗೆ ಎಚ್ಚರಿಕೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ವೇದಮೂರ್ತಿ ರಾಮಬಾಬು ಶರ್ಮಾ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಧ್ವರಾಜ ಆಚಾರ್ ಅಚ್ಚಡ್ಕರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಕೋಶಾಧ್ಯಕ್ಷ ಲಕ್ಷ್ಮಣರಾವ್ ಕುಲಕರ್ಣಿ ಜನಿವಾರ ಹಾಗೂ ಇನ್ನಿತರೆ ಘಟನೆಗಳನ್ನು ಖಂಡಿಸಿ ಮಾತನಾಡಿದರು. ಬ್ರಾಹ್ಮಣ ಸಮಾಜದ ತಾಲೂಕು ಘಟಕದ ಅಧ್ಯಕ್ಷ ಗೋವಿಂದರಾವ್ ಕುಲಕರ್ಣಿ, ಕಾರ್ಯದರ್ಶಿ ಆನಂದ್ ಗೌರ್ಕರ್, ನರಸಿಂಹಾಚಾರ್ಯ ಮಠಾಧಿಕಾರ ಪಂಡಿತ್ ರಂಗನಾಥಾಚಾರ್ ಸಾಲ್ಗುಂದ, ಮನೋಹರ್ ರಾವ್ ಕುಲಕರ್ಣಿ, GV Joshi, Kishan Rao Kulkarni, Venkatarao Channalli, Hanumantha Achar Badarli, Kengal Venkateshacharya, Vishwanath Prabhu, Hanumantha Acharya Maski, Krishnamurthy Joshi, Narayanacharya Kanasavi, Raghavendracharya Maski, Varadachar, Bhimsen Jagirdar, Avinash Kulkarni, Avinash Bandi, Prabhakar Deshpande, Subhash Shastri, ವೆಂಕಟೇಶ್ ಸಿದ್ದರಾಂಪುರ, ನಾರಾಯಣರಾವ್ ದೇಸಾಯಿ, ದಿನೇಶ್ ಹೆಬ್ಬಾಳ್, ಗುಂಡೂರಾವ್ ಚೆನ್ನಳ್ಳಿ, ರಾಘವೇಂದ್ರ ರಾವ್ ಚೆನ್ನಳ್ಳಿ, ಸತೀಶ್ ನವಲಿ, ಜಗನ್ನಾಥರಾವ್ ಸಿದ್ದರಾಂಪುರ, ಪವನ್ ಗೋನ್ವಾರ್, ಜಗನ್ನಾಥರಾವ್ ದೇಶಪಾಂಡೆ, ರಮೇಶ್ ಉಮರ್ಜಿ ಸೇರಿದಂತೆ ಅನೇಕ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು.
ಇವತ್ತಿನ ದಿವಸ ಬ್ರಾಹ್ಮಣರನ್ನು ಏನಾದರೂ ಕಡಿಮೆ ಅಂತ ಹೇಳಿ ತಿಳ್ಕೊಂಡ್ರೆ ಒಬ್ಬ ಬ್ರಾಹ್ಮಣನಿಂದಲೇ ಇಡೀ ಸೃಷ್ಟಿಯನ್ನು ಅಲುಗಾಡಿಸುವಂತಹ ಶಕ್ತಿ ಬ್ರಾಹ್ಮಣರಲ್ಲಿದೆ. ಹಾಗಾಗಿ ಈ ಒಂದು ಅಕೃತ್ಯ ಏನು ನಡೀತಾ ಇದೆ ಈಗಿನ ಕಾಲದಲ್ಲಿ, ಇಂತಹ ಎಲ್ಲ ಘಟನೆಗಳನ್ನು ಮರುಕಳಿಸದಂತೆ ಸರ್ಕಾರ ಎಚ್ಚರ ವಹಿಸಬೇಕು. ಅದೇ ರೀತಿ ಈ ಒಂದು ಬ್ರಾಹ್ಮಣರಲ್ಲಿರುವಂತಹ ಸಂಘಟಿತ ಶಕ್ತಿಯನ್ನು ಈ ಕಲಿಯುಗದಲ್ಲಿ ನಾವು ಪ್ರತ್ಯೇಕವಾಗಿ ಏನೇ ಮಾಡಿದ್ರು ಕೂಡ ಎಲ್ಲರೂ ಸೇರಿ ಮಾಡುವಂತಹ ಒಂದು ಪ್ರತಿಭಟನೆ ತುಂಬಾ ಶಕ್ತಿವಂತವಾಗಿ ಇರುತ್ತೆ. ಹಾಗಾಗಿ ನಾವು ಇವತ್ತು ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ತುಂಬಾ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಬ್ರಾಹ್ಮಣರನ್ನು ಕೆಡುಕುವಂತಹ ಅವರನ್ನ ಯಾವುದೇ ತರದ ಪ್ರಚೋದನೆಯನ್ನು ಮಾಡಬಾರದು. ಸೌಮ್ಯವಾಗಿರುವಂತಹ ನಮ್ಮ ಬ್ರಾಹ್ಮಣ ಸಮಾಜವನ್ನು ಹೀಗೆ ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದ್ರೆ ಸಂಘಟನೆಯನ್ನು ಮಾಡೋಕ್ ಹೊರಟ್ರೆ ಬ್ರಾಹ್ಮಣರ ತರ ಸಂಘಟನೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕೆ 10,000 ಜನ, ಲಕ್ಷ ಜನ ಬೇಕಾಗಿಲ್ಲ, ಬರೀ 10 ಜನ ನಿಂತರೆ ಸಾಕು, ಇಡೀ ದೇಶವನ್ನು ಕಟ್ಟುವಂತಹ ಶಕ್ತಿ ಬ್ರಾಹ್ಮಣರಲ್ಲಿ.
ಸರ್ಕಾರ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಸರ್ಕಾರಿ ಹುದ್ದೆಯಲ್ಲಿದ್ದಲ್ಲಿ ಅವರಿಗೆ ಡಿಸ್ಮಿಸ್ ಮಾಡಬೇಕು, ಒಟ್ಟ ಅವರಿಗೆ ಸಸ್ಪೆಂಡ್ ಮಾಡಬಾರ್ದು, ನೌಕರಿಂದನೇ ತೆಗೆದು ಹಾಕಬೇಕು. ರಾಜಕಾರಣಿಗಳು ಇದ್ರೆ ತಕ್ಕಂತೆ ಅವರವರ ಹುದ್ದೆಗೆ ಅದನ್ನು ಕಟ್ಟಿಕೊಡ್ಬೇಕು. ರಾಜಕಾರಣಿ ಸಪೋರ್ಟ್ ಇದ್ರೆ, ನೌಕರರ ಸಪೋರ್ಟ್ ಇದ್ರೆ ಅವ್ರಿಗೆ ಸಸ್ಪೆಂಡ್ ಮಾಡೋದ್ರೆ ಅವ್ರಿಗೆ ಮನೆಗೆ ಕಳಿಸ್ಬೇಕಂತ ನಾನು ವಿನಂತಿ ಮಾಡ್ತಾ.
ಲಘು ಮೋಟಾರು ವಾಹನ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ತಾಲೂಕಾ ಸಮಿತಿ ವತಿಯಿಂದ ಲಘು ವಾಹನಗಳನ್ನು ನಿಲುಗಡೆ ಮಾಡಲು ಸಿಂಧನೂರು ನಗರದ ಸಾರ್ವಜನಿಕ ಆಸ್ಪತ್ರೆ ಎದುರಿಗಿರುವ ನಗರಸಭೆಯ ಗಾರ್ಡನ್ ಜಾಗದಲ್ಲಿ ಕಾರ್ ಸ್ಟ್ಯಾಂಡ್ ನಿಲ್ದಾಣವನ್ನು ಮಂಜೂರು ಮಾಡಲು ಮನವಿ ಪತ್ರಗಳನ್ನು ಸಲ್ಲಿಸಲಾಯಿತು.
ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ನಗರಸಭೆ ಉಪಾಧ್ಯಕ್ಷರಾಗಿರುವ ಮಂಜುಳಾ ಪ್ರಭುರಾಜ್ ಮತ್ತು ಸಿಂಧನೂರಿನ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ಶಾಸಕರು ಸಂಬಂಧಿಸಿದ ಅಧಿಕಾರಿ ಜೊತೆಗೆ ಮಾತನಾಡಿ ನಿಮ್ಮ ಬೇಡಿಕೆಯನ್ನು ಶೀಘ್ರದಲ್ಲಿ ಈಡೇರಿಸುತ್ತೇನೆಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಲಘು ಮೋಟಾರ್ ವಾಹನ ಚಾಲಕರ ಸಂಘದ ಅಧ್ಯಕ್ಷ ಶಿವರಾಜು ಪುಲ್ದಡ್ಡಿ, ಉಪಾಧ್ಯಕ್ಷ ನಾಗರಾಜ ಸುಂಕಲ್, ಇನ್ನೋರ್ವ ಉಪಾಧ್ಯಕ್ಷ ಮರಿಯಪ್ಪ ಮುಳ್ಳೂರ್, ಪ್ರಧಾನ ಕಾರ್ಯದರ್ಶಿ ಯಮನೂರಪ್ಪ ನಾಯಕ್, ಸಂಘಟನಾ ಕಾರ್ಯದರ್ಶಿ ಹೊನ್ನೂರು ನಾಯಕ್, ಖಜಾಂಚಿ ರವಿಕುಮಾರ್ RKMS, ಕಾರ್ಯದರ್ಶಿ ಮುತ್ತು ಪಾಟೀಲ್, ಸದಸ್ಯರಾದ ಅಂಬರೀಶ್ ನಾಯಕ್, ವಿಜಯ್ ಭಾಸ್ಕರ್, ಶರಣಪ್ಪ ಗೊರೆಬಾಳ್ ಕ್ಯಾಂಪ್, ಆಲಂ ಮುಳ್ಳೂರ್, ಮಹೇಶ್ ಸಿಂಧನೂರ್, ಶಿವರಾಜ್ AK Gopalnagar ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ದೆಹಲಿ ಗದ್ದುಗೆಯ ಸುಲ್ತಾನರನ್ನು ದಾಳಿಯ ಕುರಿತು, ಅವರ ವೈಫಲ್ಯದ ಕುರಿತು ಪ್ರಶ್ನೆ ಮಾಡುವ ಬದಲಿಗೆ ನೈತಿಕ ಹೊಣೆ ಹೊತ್ತು ಕನಿಷ್ಠ ಗೃಹ ಸಚಿವರು ಆದರೂ ರಾಜೀನಾಮೆ ಕೊಡಿ ಎಂದು ಆಗ್ರಹಿಸುವ ಬದಲಿಗೆ ಹೊಣೆಯನ್ನು ಭಾರತದ ಬಡಪಾಯಿ ಮುಸ್ಲಿಮರ ಹೆಗಲಿಗೆ ಜಾರಿಸಿ ಅವರನ್ನು ವಾರೆ ನೋಟ, ನೇರ ನೋಟದಿಂದ ನೋಡುವವರನ್ನು ಏನೆಂದು ಕರೆಯಬೇಕು? ದೇಶ ಆಳುವವರನ್ನು ಈ ದಾಳಿ ಸಾವುಗಳಿಗೆ ಹೊಣೆ ಹೊತ್ತುಕೊಳ್ಳಿ, ನಿಮ್ಮ ವೈಫಲ್ಯದಿಂದ ಇದು ಸಂಭವಿಸಿದೆ ಎಂದು ದನಿ ಎತ್ತುತ್ತಿರುವ ಜವಾಬ್ದಾರಿಯುತ ಬಹುಸಂಖ್ಯಾತ ಸಮುದಾಯದ ನಾಗರಿಕರನ್ನು ನೀವು ಹಿಂದುವಿಗೆ ಹುಟ್ಟಿಲ್ಲ ಎಂದು ಕರೆಯುವವರನ್ನು ಏನೆಂದು ಬಣ್ಣಿಸುವುದು? ಇಂತಹ ಮನಸ್ಥಿತಿಯಿಂದ ದೇಶ ಬಲಗೊಳ್ಳಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡುತ್ತಾರೆ ಸಿಪಿಐಎಂನ ರಾಜ್ಯ ಸಮಿತಿ ಸದಸ್ಯ ಮುನೀರ್ ಕಾಟುಪಾಳ್ಯ.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ನಡೆದಿರುವ ಪ್ರವಾಸಿಗರ ಹತ್ಯೆಯನ್ನು ಖಂಡಿಸಿ ಇಂದು ಜಮ್ಮು ಕಾಶ್ಮೀರ ಬಂದ್ಗೆ ಅಲ್ಲಿನ ಹಲವು ಮುಸ್ಲಿಂ ನಾಯಕತ್ವದ ಸಂಘ ಸಂಸ್ಥೆಗಳು ಕರೆ ನೀಡಿವೆ. ದಾಳಿಯನ್ನು ಬಲವಾಗಿ ಖಂಡಿಸಿವೆ. ಹತ್ಯೆಗೀಡಾದವರ ಕುಟುಂಬಗಳ ಜೊತೆ ನಿಲ್ಲುವುದಾಗಿ ಘೋಷಿಸಿವೆ. ಸ್ಥಳೀಯ ಕಾಶ್ಮೀರಿ ಮುಸಲ್ಮಾನರು ಈ ದಾಳಿ ಹಿಂಸೆಯಿಂದ ವಿಚಲಿತರಾಗಿದ್ದಾರೆ. ದಾಳಿಕೋರರ ವಿರುದ್ಧ ನಿಂತಿದ್ದಾರೆ. ಇದು ಸಮಾಧಾನಕರ ಸಂಗತಿ. ಆದರೆ ದೇಶದ ಒಳಗಡೆ ಮುಸ್ಲಿಂ ದ್ವೇಷವನ್ನೇ ಉಸಿರಾಗಿಸುವ ರಾಜಕೀಯ ಪ್ರೇರಿತ ಬಲಪಂಥೀಯ ಗುಂಪುಗಳು ಮಾತ್ರ ಈ ದಾಳಿಗೆ ದೇಶದ ಮುಸಲ್ಮಾನರನ್ನು ಹೊಣೆಯಾಗಿಸಲು ನೋಡುತ್ತಿವೆ. ಗುಜರಾತ್ ದಂಗೆಯಿಂದ ಹಿಡಿದು ಇತ್ತೀಚಿನ ಹಲವು ಗುಂಪು ಹತ್ಯೆಗೆ ಅಲ್ಪಸಂಖ್ಯಾತರು ಬಲಿಯಾದಾಗ ಒಂದು ಪದದ ಖಂಡನೆಯನ್ನು ವ್ಯಕ್ತಪಡಿಸಿದ ಈ ಜನಗಳು ಪಹಲ್ಗಾಮ್ ದಾಳಿಯನ್ನು ಮುಸ್ಲಿಮರು ವಿರೋಧಿಸುತ್ತಿಲ್ಲ ಎಂದು ಘಟನೆ ನಡೆದ ತಕ್ಷಣದಿಂದಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಬೊಬ್ಬೆ ಹೊಡೆಯತೊಡಗಿದ್ದಾರೆ. ವಾಸ್ತವದಲ್ಲಿ ಈ ಭಯೋತ್ಪಾದಕ ದಾಳಿಯನ್ನು ದೇಶದ ಸಾಮಾನ್ಯ ಮುಸ್ಲಿಮರು, ಅವರ ಧಾರ್ಮಿಕ ಸಾಮುದಾಯಿಕ ನಾಯಕರು ತೀವ್ರವಾಗಿ ಖಂಡಿಸುತ್ತಿದ್ದಾರೆ. ದಾಳಿಕೋರರು ಯಾರೇ ಆಗಿರಲಿ ಅವರಿಗೆ ಕಠಿಣವಾದ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾದಾಗ ಅದನ್ನು ಸಮರ್ಥಿಸದ ಮೌನ ವಹಿಸಿದ ಇಂತಹ ಬಲಪಂಥೀಯ ಮನಸ್ಥಿತಿಯ ಗುಂಪುಗಳಿಗಿಂತ ಪಹಲ್ಗಾಮ್ ದಾಳಿಯ ಕುರಿತು ಮುಸ್ಲಿಮರ ಖಂಡನೆ, ಆಕ್ರೋಶ, ನೋವು ಹೆಚ್ಚು ಪ್ರಾಮಾಣಿಕವಾದದ್ದು ಎಂಬುದರಲ್ಲಿ ಯಾರಿಗೂ ಅನುಮಾನ ಬೇಡ. ಸಂತ್ರಸ್ತರನ್ನು ಧರ್ಮದ ಆಧಾರದಲ್ಲಿ ಸಂತೈಸುವುದು, ಸೆಲೆಕ್ಟಿವ್ ಆಗಿರುವುದು ಮನುಷ್ಯತ್ವ ಸತ್ತಿರುವ ವಿಕಾರಿಗಳಿಗೆ ಮಾತ್ರ ಸಾಧ್ಯ. ಇಂತಹ ಸಂದರ್ಭದಲ್ಲಿ ದೇಶದ ಒಳಗಡೆ ಐಕ್ಯತೆಯನ್ನು ಸಾಧಿಸುವುದು, ಒಂದಾಗಿ ನಿಲ್ಲುವುದು ಬಹಳ ಅಗತ್ಯವಾದದ್ದು. ಈ ಭಯೋತ್ಪಾದಕ ದಾಳಿ ಸಾವುಗಳಿಗೆ ಮರುಗಿದವರನ್ನೇ ಧರ್ಮ ರಾಜಕೀಯ ಕಾರಣಕ್ಕೆ ಹೊಣೆಯಾಗಿಸುವುದನ್ನು ಹೇಗೆ ವಿಶ್ಲೇಷಿಸುವುದು? ಇದರಿಂದ ದಾಳಿಕೋರರಿಗೆ, ಭದ್ರತಾ ವೈಫಲ್ಯಕ್ಕೆ ಕಾರಣರಾದವರಿಗೆ, ರಾಜಕೀಯ ಲಾಭ ಪಡೆಯುವವರಿಗೆ ಅಲ್ಲದೆ ಇನ್ಯಾರಿಗೆ ತಾನೇ ಲಾಭ ಆಗಲು ಸಾಧ್ಯ? ಜನತೆ ಅರ್ಥ ಮಾಡಿಕೊಳ್ಳಬೇಕು ಎನ್ನುತ್ತಾರೆ ಸಿಪಿಐಎಂ ರಾಜ್ಯ ಸಮಿತಿ ಸದಸ್ಯ ಮುನೀರ್ ಕಾಟುಪಾಳ್ಳ.
ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ ಮುತ್ತಪ್ಪ ರೈ ಅವರ ಪುತ್ರ ಹಾಗೂ ಉದ್ಯಮಿ ರಿಕ್ಕಿ ರೈ ಅವರ ಮೇಲೆ ಅಪರಿಚಿತರು ಗುಂಡಿನ ದಾಳಿ ನಡೆಸಿದ್ದು ಖಂಡನೀಯ. ರಾಜ್ಯದಲ್ಲಿ ಭದ್ರತೆಯೇ ಇಲ್ಲದಂತಾಗಿದೆ ಎಂದು ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಕಾರ್ಯಾಧ್ಯಕ್ಷ ಬಸವರಾಜ್ ಬಡಿಗೇರ್ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಕುರಿತು ಹೇಳಿಕೆ ನೀಡಿರುವ ಅವರು, 3-4 ದಿನಗಳ ಹಿಂದಷ್ಟೇ ರಷ್ಯಾದಿಂದ ಭಾರತಕ್ಕೆ ಬಂದು ಬೆಂಗಳೂರಿಗೆ ಆಗಮಿಸಿದ್ದರು. ರಿಕ್ಕಿ ರೈ ಅವರ ಮೇಲೆ ರಾಜಧಾನಿಯಲ್ಲಿ ಗುಂಡಿನ ದಾಳಿ ನಡೆದು ಒಟ್ಟು 6 ಗುಂಡುಗಳು ಅವರ ದೇಹವನ್ನು ಹೊಕ್ಕಿದ್ದು, ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನಡೆದಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ 4 ಜನರನ್ನು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ.
ಬಿಡದಿ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಅವರ ನೇತೃತ್ವದಲ್ಲಿ ತನಿಖೆ ನಡೆದಿದೆ. ಈ ಘಟನೆಯಿಂದ ರಾಜ್ಯದ ಮರ್ಯಾದೆ ಹರಾಜಾಗಿದೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಉದ್ಯಮಿಯಾದ ರಿಕ್ಕಿ ರೈ ಅವರ ಮೇಲೆ ಸಿನಿಮೀಯ ಶೈಲಿಯಲ್ಲಿ ದಾಳಿ ನಡೆದಿದೆ. ಇದು ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು. ತಕ್ಷಣವೇ ಕ್ರಮ ಕೈಗೊಂಡು ಇಂತಹ ದುಷ್ಕೃತ್ಯ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಭೂಗತ ಲೋಕದ ದೊರೆ ಮುತ್ತಪ್ಪ ರೈ ಅಂಡರ್ವರ್ಲ್ಡ್ ಡಾನ್ ಆಗಿದ್ದು ಹೇಗೆ? ಮುತ್ತಪ್ಪ ರೈ ಅವರು ಬ್ಯಾಂಕ್ ಸಿಬ್ಬಂದಿಯಾಗಿದ್ದರು. ಆಗ ರಾಜ್ಯದಲ್ಲಿ ರೌಡಿಗಳ ಹಾವಳಿ ಹೆಚ್ಚಾಗಿದ್ದನ್ನು ಕಣ್ಣಾರೆ ಕಂಡು ರೌಡಿಗಳನ್ನು ಮುಕ್ತ ಮಾಡಲೆಂದೇ ತಮ್ಮ ಕೆಲಸಕ್ಕೆ ರಾಜೀನಾಮೆ ನೀಡಿ ಭೂಗತ ಲೋಕಕ್ಕೆ ಪ್ರವೇಶ ಮಾಡಿ ಅನೇಕ ರೌಡಿಗಳನ್ನು ಸ್ವಚ್ಛ ಮಾಡಿದ ಮಹಾನ್ ವ್ಯಕ್ತಿಯಾಗಿದ್ದರು. ಅನೇಕ ರೌಡಿಗಳನ್ನು ಮಟ್ಟ ಹಾಕಲು ಪೊಲೀಸರೇ ಇವರಿಗೆ ಸಾಥ್ ಕೂಡ ನೀಡಿದ್ದು ಬಹುತೇಕ ಜನರಿಗೆ ಗೊತ್ತಿರುವ ವಿಷಯ. ಪಕ್ಕಾ ಉದ್ಯಮಿಗಳಾಗಿ ದೇಶಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಿರುವ ವ್ಯಕ್ತಿಯಾಗಿರುವುದು ಅರಿಯದೆ ಜಾಲತಾಣಗಳಲ್ಲಿ ಮನಸ್ಸಿಗೆ ಬಂದಂತೆ ಕಾಮೆಂಟ್ ಮಾಡುವ ಜನಗಳಿಗೆ ವಾಸ್ತವ ಸ್ಥಿತಿ ಗೊತ್ತಿಲ್ಲದೆ ಅವಿವೇಕತನ ಪ್ರದರ್ಶನ ಮಾಡುತ್ತಿರುವುದು ಸತ್ಯಕ್ಕೆ ಅಪಚಾರ ಮಾಡಿದಂತಾಗುತ್ತದೆ. ವ್ಯಕ್ತಿಯ ತೇಜೋವಧೆ ಮಾಡುವ ಮುನ್ನ ಪೂರ್ವಾಪರ ವಿವೇಚಿಸಬೇಕು, ಅವರ ಕೊಡುಗೆ ಪರಿಗಣಿಸಬೇಕು. ಪೂರ್ವಾಪರ ತಿಳಿಯದೆ ಕಾಮೆಂಟ್ ಮಾಡಿದರೆ ಸುಳ್ಳು ಪ್ರಚಾರ ಹೆಚ್ಚಾಗುತ್ತದೆ ಎಂದು ತಿಳಿಸಿರುವ ಅವರು, ಇಂತಹ ಇಲ್ಲ ಸಲ್ಲದ ಕಾರ್ಯ ಮಾಡದೆ ಸತ್ಯವನ್ನರಿಯುವ ಕೆಲಸ ಮಾಡಬೇಕೆಂದು ಮನವಿ ಮಾಡಿ, ಕೂಡಲೇ ಸರ್ಕಾರ, ಗೃಹ ಸಚಿವರು ಸೂಕ್ತ ಭದ್ರತೆ ನೀಡಬೇಕು, ರಾಜ್ಯದ ಗೌರವ ಹಾಳಾಗದಂತೆ ಎಚ್ಚರಿಕೆ ವಹಿಸಬೇಕು, ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದರು.
ಜಮ್ಮು ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯಿಂದ 27ಕ್ಕೂ ಅಧಿಕ ಅಮಾಯಕ ನಾಗರಿಕರನ್ನು ಸಾಯಿಸಿದ್ದು ಖಂಡನೀಯವಾದದ್ದು. ಇದೊಂದು ಪೈಶಾಚಿಕ ಕೃತ್ಯ. ಈ ಕೂಡಲೇ ಕೇಂದ್ರ ಸರ್ಕಾರವು ಉಗ್ರರನ್ನು ಸದೆಬಡಿದು ಶಿಕ್ಷಿಸಬೇಕೆಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ಆಗ್ರಹಿಸಿದರು.
ಸುಕಲ್ಪೇಟೆಯ ತಮ್ಮ ನಿವಾಸದಲ್ಲಿ ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಒಂದು ಧರ್ಮ ಜಾತಿ ಹೆಸರಿನಲ್ಲಿ ಹಲವು ಪ್ರವಾಸಗಳಿಗೆ, ವಿವಿಧ ಕೆಲಸ ಕಾರ್ಯಗಳಿಗೆ ತೆರಳಿದ ಅಮಾಯಕರನ್ನು ಬಲಿ ತೆಗೆದುಕೊಂಡಿರುವುದು ಎಷ್ಟು ಸರಿ? ಅವರು ಮಾಡಿದ ಪಾಪವಾದರೂ ಏನು? ಈ ಪಾಪಿ ಉಗ್ರರಿಗೆ ಒಂದು ಜೀವದ ಬೆಲೆ ಏನಾದರೂ ಗೊತ್ತಿದೆಯಾ ಎಂದು ಟೀಕಿಸಿ, ವಿನಾಕಾರಣ ಸಾಯಿಸಿದ ಹಲವು ಹಿಂದೂಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ದೇವರು ಮೃತ ಕುಟುಂಬಸ್ಥರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ. ಕೇಂದ್ರ ಸರ್ಕಾರ ಇಂತಹ ಉಗ್ರರನ್ನು ಬಂಧಿಸಿ ಕಟುವಾಗಿ ಶಿಕ್ಷಿಸಿ ಮತ್ತೆಂದೆಂದೂ ಇಂತಹ ಘಟನೆಗಳು ಜರುಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದರು.
ನಿನ್ನೆ ದಿವಸ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಉಗ್ರರ ಕೃತ್ಯ ಉಗ್ರವಾಗಿ ನಾನು ಖಂಡಿಸಲಿಕ್ಕೆ ಇಷ್ಟಪಡ್ತೇನೆ. ಮನುಷ್ಯತ್ವವಿದ್ದಂಥ ವ್ಯಕ್ತಿ ಯಾವ ವ್ಯಕ್ತಿನೂ ಕೂಡ ಇಂಥ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಈ ರೀತಿಯ ಕಗ್ಗೊಲೆ ಮಾಡುವಂತಹದ್ದು ಅಕ್ಷಮ್ಯ ಅಪರಾಧ. ಕೇಂದ್ರ ಸರ್ಕಾರ ಇವರನ್ನು ಯಾವತ್ತಿಗೂ ಕೂಡ ಕ್ಷಮಿಸಬಾರದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಮೃತರ ಕುಟುಂಬಕ್ಕೆ ಶಾಂತಿ ಸಿಗಲಿ, ಆ ಮೃತ ಕುಟುಂಬಗಳಿಗೆ ಸಹನ ಶಕ್ತಿ ಹೆಚ್ಚಾಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಈ ಒಂದು ಉಗ್ರ ಕೃತ್ಯಗಳು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಡೆಯುವಂತಹದ್ದನ್ನು ನಾವು ನೋಡಿದಾಗ, ಇವರನ್ನು ಸಂರಕ್ಷಿಸುವ, ಇವರನ್ನು ಬೆಂಬಲಿಸುವ ಏನು ವರ್ಗದ ಜನ ಇದ್ದಾರೆ, ದೇಶದ್ರೋಹಿಗಳು, ಆ ದೇಶದ್ರೋಹಿಗಳು ಕೂಡ ಸರಿಯಾದ ಪಾಠ ಕಲಿಸುವಂತಹದ್ದು ಆಗಬೇಕು ಅಂತೇಳಿ ಕೂಡ ನಾನು ಒತ್ತಾಯ ಮಾಡ್ತೇನೆ. ರಾಜಕೀಯ ಅಧಿಕಾರಕ್ಕಾಗಿ, ಓಟಿಗಾಗಿ ಇಂಥ ವ್ಯಕ್ತಿಗಳನ್ನು ಬೆಳೆಸುವಂತಹದ್ದಿದೆ, ಇದು ದೇಶದ್ರೋಹದ ಕೆಲಸ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಕೇಂದ್ರ ಸರ್ಕಾರ ಉಗ್ರ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯಿಸ್ತೇನೆ.
ಹಟ್ಟಿ ಚಿನ್ನದ ಗಣಿ ಕಂಪನಿಯ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ ನಡೆಸಲು ಸಿಐಟಿಯು ಹಟ್ಟಿ ಘಟಕ ಮಾನ್ಯ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದೆ. ಈ ಸಂದರ್ಭದಲ್ಲಿ ಸಿಐಟಿಯು ಜಿಲ್ಲಾ ಮತ್ತು ಮುಖಂಡರು, ನೌಕರರು ಹಾಜರಿದ್ದರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಿನ್ನೆ ಭಯೋತ್ಪಾದಕರಿಂದ ದಾಳಿ ನಡೆದು 27ಕ್ಕೂ ಹೆಚ್ಚು ನಾಗರಿಕರ ಹತ್ಯೆಯಾಗಿದ್ದು, ಸೆಂಟರ್ ಆಫ್ ಇಂಡಿಯಾ ಕೇಂದ್ರ ಸಮಿತಿ ತೀವ್ರವಾಗಿ ಖಂಡಿಸಿದೆ. ಜೊತೆಗೆ ಸಂತ್ರಸ್ತ ಕುಟುಂಬಗಳಿಗೆ ಹೃದಯಪೂರ್ವಕ ಮತ್ತು ಆಪ್ತ ಸಂತಾಪವನ್ನು ಪ್ರಕಟಿಸಿದೆ. ಅಲ್ಲಿನ ಜನರ ಸಂಪೂರ್ಣ ಬೆಂಬಲದೊಂದಿಗೆ ಶಾಂತಿ ಸ್ಥಾಪನೆಗೆ ಮುಂದಾಗಬೇಕೆಂದು ಈ ಮೂಲಕ ಆಗ್ರಹಿಸುತ್ತದೆ ಎಂದು ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜನಿವಾರ ಪ್ರಕರಣ ಖಂಡಿಸಿ ಬ್ರಾಹ್ಮಣ ಸಮಾಜದಿಂದ ಇಂದು ಪ್ರತಿಭಟನೆ. ಕಾರ್ ಸ್ಟ್ಯಾಂಡ್ ನಿಲ್ದಾಣ ಮಂಜೂರು ಮಾಡಲು ಲಘು ಮೋಟಾರು ವಾಹನ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಮನವಿ. ಪಹಲ್ಗಾಮ್ ಪ್ರವಾಸಿಗರ ಮೇಲೆ ದಾಳಿ ಏಕೆ, ಲಾಭ ಯಾರಿಗೆ? ಮುನೀರ್ ಕಾಟುಪಾಳ್ಯ ಸಿಪಿಐಎಂ. ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ, ಭದ್ರತೆ ಒದಗಿಸಿ ದುಷ್ಕರ್ಮಿಗಳ ಬಂಧಿಸಿ ಬಸವರಾಜ್ ಬಡಿಗೇರ್. ಉಗ್ರರ ಪೈಶಾಚಿಕ ಕೃತ್ಯ ಖಂಡನೆ, ಕೇಂದ್ರ ಸರ್ಕಾರ ಕೂಡಲೇ ಬಂಧಿಸಿ ಶಿಕ್ಷೆ ವಿಧಿಸಬೇಕು ಕೆ ವಿರೂಪಾಕ್ಷಪ್ಪ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing GNM, Paramedical DMLT ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, ಸಿಂಧನೂರು. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.